ಹಾಯ್ ಸ್ನೇಹಿತರೆ, ನಮಸ್ಕಾರ. ಈಗ ರಾಜ್ಯ ರಾಜಕೀಯದಲ್ಲಿ ಮತ್ತೊಂದು ದೊಡ್ಡ ಚರ್ಚೆ ಶುರುವಾಗಿದೆ. 2028ಕ್ಕೆ ಕರ್ನಾಟಕದಲ್ಲಿ ಯಾರು ಅಧಿಕಾರಕ್ಕೆ ಬರಲಿದ್ದಾರೆ? ಈ ಪ್ರಶ್ನೆ ಇದೀಗ ಕಾಫಿ ಟೇಬಲ್ನಿಂದ ಹಿಡಿದು ವಿಧಾನಸೌಧದವರೆಗೂ ಚರ್ಚೆಯ ವಿಷಯವಾಗಿದೆ. ಇನ್ನು 2028ರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಗೆ ಸಾಕಷ್ಟು ಸಮಯ ಇದ್ದರೂ ಇಂದಿನ ರಾಜಕೀಯ ಬೆಳವಣಿಗೆಗಳನ್ನ ನೋಡಿದ್ರೆ 2028ರ ಫಲಿತಾಂಶದ ಬೀಜಗಳು ಈಗಲೇ ಎಲ್ಲರಲ್ಲೂ ಬಿತ್ತಲ್ಪಡುತ್ತಿವೆಯೇ ಎನ್ನುವ ಅನುಮಾನ ಮೂಡಿದೆ. ಸೊ ಇಂದಿನ ಈ ವಿಡಿಯೋದಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಮತ್ತು ರಾಜ್ಯದ ಜನಮನ ಈ ಎಲ್ಲ ಅಂಶಗಳನ್ನ ವಿಶ್ಲೇಷಿಸಿ 2028ರಲ್ಲಿ ಯಾರು ಮೇಲುಗೈ ಸಾಧಿಸಬಹುದು ಎನ್ನುವುದನ್ನ ಚರ್ಚಿಸೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನಮ್ಮ Digital Astra ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅಲ್ಲದೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಇನ್ನು ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ಅದರಂತೆ ಈಗ ಪ್ರಸಕ್ತ ರಾಜಕೀಯ ಸ್ಥಿತಿ ನೋಡೋದಾದ್ರೆ, ಪ್ರಸ್ತುತ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. Siddaramaiah ಮುಖ್ಯಮಂತ್ರಿ, ಡಿಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ. ಒಂದು ಕಡೆ ಗ್ಯಾರಂಟಿ ಯೋಜನೆಗಳ ಜನಪ್ರಿಯತೆ ತಂದುಕೊಟ್ಟಿವೆ. ಸೊ ಮತ್ತೊಂದು ಕಡೆ ಆಡಳಿತದ ಒತ್ತಡ, ಆರ್ಥಿಕ ಹೊರೆ, ಒಳ ಜಗಳಗಳು ಸರ್ಕಾರಕ್ಕೆ ಸವಾಲಾಗಿ ನಿಂತಿವೆ. ಜನರಿಗೆ ಈಗ ಮುಖ್ಯವಾದದ್ದು ಒಂದೇ, ಭರವಸೆ ಕೊಟ್ಟಿದ್ದನ್ನ ಸರ್ಕಾರ ಎಷ್ಟು ಪರಿಣಾಮಕಾರಿಯಾಗಿ ಜಾರಿ ಮಾಡುತ್ತಿದೆ. ಇದೇ 2028ರ ವಿಧಾನಸಭಾ ಚುನಾವಣೆಗೆ ದಿಕ್ಕು ತೋರಿಸುವ ಮೊದಲ ಅಂಶ. ಸೊ ಅದರಂತೆ ಫಸ್ಟ್ ಕಾಂಗ್ರೆಸ್ಗೆ ಇರುವ ಅವಕಾಶ ಮತ್ತು ಸವಾಲುಗಳು ಏನು ಅಂತ ನೋಡೋದಾದ್ರೆ, ಕಾಂಗ್ರೆಸ್ಗೆ ಈಗಿರುವ ದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಗ್ಯಾರಂಟಿ ಯೋಜನೆಗಳು. ಹೌದು, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ ಯೋಜನೆ, ಯುವ ನಿಧಿ ಈ ಯೋಜನೆಗಳು ನೇರವಾಗಿ ಜನರ ಬದುಕಿಗೆ ಸ್ವಲ್ಪ ಹೆಚ್ಚು ಅನುಕೂಲ ಮಾಡಿಕೊಟ್ಟಿವೆ. ಬಟ್ ಆದರೆ ಇಲ್ಲಿ ಒಂದು ಪ್ರಶ್ನೆ ಬರುತ್ತದೆ, ಅದೇನಂದ್ರೆ ಇವುಗಳನ್ನ ಸರ್ಕಾರ ಲಾಂಗ್ ಪೀರಿಯಡ್ ವರೆಗೂ ಕೊಡಲು ಸಾಧ್ಯವೇ? ಆರ್ಥಿಕವಾಗಿ ಸರ್ಕಾರ ನಿಭಾಯಿಸಬಲ್ಲದೆ? ಮತ್ತು ಇದರ ಜೊತೆಗೆ ಮತ್ತೊಂದು ದೊಡ್ಡ ವಿಚಾರ, Siddaramaiah ವರ್ಸಸ್ ಡಿಕೆ ಶಿವಕುಮಾರ್ ಈ ನಾಯಕತ್ವ ಸಮತೋಲನವು ಇಲ್ಲಿ ಪ್ರಮುಖ ಅಂಶವಾಗಿದೆ. ಸೊ 2028ರ ಹೊತ್ತಿಗೆ ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು? ಪಕ್ಷ ಒಂದೇ ಧ್ವನಿಯಲ್ಲಿ ಹೋಗುತ್ತದೆಯೇ? ಇದರಲ್ಲಿ ಕಾಂಗ್ರೆಸ್ ವಿಫಲವಾದ್ರೆ ಜನರ ವಿಶ್ವಾಸ ಕಳೆದುಕೊಳ್ಳುವ ಸಾಧ್ಯತೆಯೂ ಇದೆ. ಆದ್ರೆ ಯಾವಾಗ ಕಾಂಗ್ರೆಸ್ ಒಳಜಗಳವನ್ನ ಬದಿಗಿಟ್ಟು ಅಭಿವೃದ್ಧಿ ಪ್ಲಸ್ ಕಲ್ಯಾಣದ ಸಮತೋಲನ ಕಾಯ್ದುಕೊಂಡರೆ 2028ರಲ್ಲಿ ಮತ್ತೆ ಕಾಂಗ್ರೆಸ್ ಅಧಿಕಾರ ಉಳಿಸಿಕೊಳ್ಳುವ ಶಕ್ತಿ ಇದೆ. ಇನ್ನು ಇದಾದ ಮೇಲೆ ಬಿಜೆಪಿ ಮತ್ತು ಅದರ ಮರುಪೈಪೋಟಿಯ ತಂತ್ರ ಏನಿದೆ ಅನ್ನೋದನ್ನ ನೋಡೋದಾದ್ರೆ, 2023ರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಸೋಲಿನಲ್ಲಿ ಆತ್ಮಾವಲೋಕನ ಶುರು ಮಾಡಿಕೊಂಡಿದೆ. ಒಂದು ಕಾಲದಲ್ಲಿ ಡಬಲ್ ಎಂಜಿನ್ ಸರ್ಕಾರ ಎನ್ನುವ ಘೋಷಣೆ ಜನಪ್ರಿಯವಾಗಿತ್ತು. ಆದರೆ ಈಗ ನಾಯಕತ್ವ ಕೊರತೆ, ರಾಜ್ಯ ಮಟ್ಟದಲ್ಲಿ ಸ್ಪಷ್ಟ ಮುಖದ ಅಭಾವ, ಅಂದ್ರೆ ಯಾವುದೇ ಪ್ರಭಾವಿ ಸಿಎಂ ಅಭ್ಯರ್ಥಿ ಅಥವಾ ನಾಯಕರಿಲ್ಲ.
ಸೊ ಇದರಿಂದ ಒಳ ಹೋರಾಟ ಮತ್ತು ಇವು ಬಿಜೆಪಿಗೆ ದೊಡ್ಡ ಸವಾಲಾಗಿ ಪರಿಣಾಮ ಬೀರಬಹುದು. ಆದರೂ ಬಿಜೆಪಿಯನ್ನ ಲಘುವಾಗಿ ನೋಡೋ ಹಾಗಿಲ್ಲ. ಯಾಕಂದ್ರೆ ರಾಷ್ಟ್ರೀಯ ಮಟ್ಟದ ನಾಯಕತ್ವ, ಸಂಘಟನೆಯ ಶಕ್ತಿ, ಕೇಂದ್ರ ಸರ್ಕಾರದ ಯೋಜನೆಗಳು ಇವೆಲ್ಲವನ್ನ ಬಳಸಿಕೊಂಡು 2028ರೊಳಗೆ ಬಿಜೆಪಿ ಹೊಸ ನಾಯಕತ್ವವನ್ನ ಬೆಳೆಸಿದ್ರೆ ಮತ್ತೊಮ್ಮೆ ಬಲವಾದ ಪೈಪೋಟಿ ನೀಡಬಹುದು. ಪ್ರಶ್ನೆ ಏನೆಂದ್ರೆ, 2028ಕ್ಕೆ ಬಿಜೆಪಿಯ ಸಿಎಂ ಫೇಸ್ ಯಾರು? ಹಳೆಯ ನಾಯಕರೇ, ಹೊಸ ಮುಖಗಳೇ? ಇದಕ್ಕೆ ಉತ್ತರ ಸಿಕ್ಕರೆ ರಾಜಕೀಯ ಚಿತ್ರಣವೇ ಬದಲಾಗಬಹುದು. ಸೊ ಇನ್ನು ಇದಾದ ಮೇಲೆ ಪ್ರಾದೇಶಿಕ ಪಕ್ಷ ಜೆಡಿಎಸ್ ಅಂದ್ರೆ ಆಲ್ ಟೈಮ್ ಕಿಂಗ್ ಮೇಕರ್ ಆಗೋ ಜೆಡಿಎಸ್ ಬಗ್ಗೆ ನೋಡೋದಾದ್ರೆ, ಇಲ್ಲಿ ಜೆಡಿಎಸ್ ಇಲ್ಲದೆ ಇದ್ರೆ ಕರ್ನಾಟಕ ರಾಜಕೀಯ ಅಪೂರ್ಣ. ಹಿಂದೆ ಜೆಡಿಎಸ್ ಕಿಂಗ್ ಮೇಕರ್ ಆಗಿತ್ತು. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಪಕ್ಷದ ಪ್ರಭಾವ ಕುಸಿಯುತ್ತಿದೆ. ಪ್ರಮುಖ ಪ್ರಶ್ನೆಗಳು ಮತ್ತು ಕಾರಣಗಳನ್ನ ನೋಡೋದಾದ್ರೆ, ಯುವ ನಾಯಕತ್ವ ಬೆಳೆಯುತ್ತಿದೆಯೋ, ಹಳೆಯ ಮತ ಬ್ಯಾಂಕ್ ಉಳಿದಿದೆಯೋ, ಮೈತ್ರಿ ರಾಜಕೀಯವೇ ಭವಿಷ್ಯವೇ? ಸೊ ಇದೆಲ್ಲವನ್ನ ನೋಡೋದಾದ್ರೆ 2028ರಲ್ಲಿ ಜೆಡಿಎಸ್ ಸ್ವತಂತ್ರವಾಗಿ ಅಧಿಕಾರಕ್ಕೆ ಬರೋದು ಕಷ್ಟ. ಆದ್ರೆ ಮೆಜಾರಿಟಿ ಯಾವ ಪಕ್ಷಕ್ಕೂ ಬರಲಿಲ್ಲ ಅಂದ್ರೆ ಮತ್ತೊಮ್ಮೆ ಕಿಂಗ್ ಮೇಕರ್ ಆಗುವ ಅವಕಾಶ ಜೆಡಿಎಸ್ಗೆ ಇರುತ್ತದೆ. ಇದು ಕಾಂಗ್ರೆಸ್ ಅಥವಾ ಬಿಜೆಪಿಗೆ ಗೇಮ್ ಚೇಂಜರ್ ಆಗಬಹುದು. ಸೊ ಇಲ್ಲಿ ಇನ್ನೊಂದು ಅಂಶವನ್ನ ನೋಡೋದಾದ್ರೆ, 2028ರ ಚುನಾವಣೆಯಲ್ಲಿ ಜನರು ಹಿಂದಿನಂತೆ ಮಾತ್ರ ಯೋಚಿಸುವುದಿಲ್ಲ. ಈ ಬಾರಿ ಪ್ರಮುಖ ಅಂಶಗಳಾದ ಉದ್ಯೋಗ, ಬೆಲೆ ಏರಿಕೆ, ಶಿಕ್ಷಣ, ಆರೋಗ್ಯ, ಮೂಲಸೌಕರ್ಯ, ಭ್ರಷ್ಟಾಚಾರ ವಿಷಯವಾಗಿ ಯುವ ಮತದಾರರು, ಮೊದಲ ಬಾರಿ ಮತ ಹಾಕುವವರು ಇವರು ಸೋಷಿಯಲ್ ಮೀಡಿಯಾ, ರಿಯಾಲಿಟಿ, ಫಲಿತಾಂಶ ಇದೆಲ್ಲವನ್ನ ಗಮನಿಸಿ ತೀರ್ಮಾನ ಮಾಡುತ್ತಾರೆ. ಭಾವನಾತ್ಮಕ ರಾಜಕೀಯಕ್ಕಿಂತ ಕಾರ್ಯಕ್ಷಮತೆ ರಾಜಕೀಯ ಮುಖ್ಯವಾಗಲು ಕಾಲ ಇದು. ಸೊ ಒಟ್ಟಾರೆಯಾಗಿ ನೋಡೋದಾದ್ರೆ, 2028ರ ಕರ್ನಾಟಕ ರಾಜಕೀಯಕ್ಕೆ ಮೂರು ಸಾಧ್ಯತೆಗಳಿವೆ. ಕಾಂಗ್ರೆಸ್ ಅಧಿಕಾರ ಉಳಿಸಿಕೊಳ್ಳುವುದು ಆಡಳಿತ ಯಶಸ್ವಿಯಾದ್ರೆ, ಬಿಜೆಪಿ ಬಲವಾದ ಕಮ್ಬ್ಯಾಕ್, ಹೊಸ ನಾಯಕತ್ವ ಬಂದ್ರೆ, ಮತ್ತೊಮ್ಮೆ ಕಿಂಗ್ ಮೇಕರ್ ಆಗುವಲ್ಲಿ ಜೆಡಿಎಸ್ ನಿರ್ಣಾಯಕ ಪಾತ್ರ. ಇವೆಲ್ಲವೂ ಮುಂದಿನ 2-3 ವರ್ಷಗಳ ಬೆಳವಣಿಗೆಗಳ ಮೇಲೆ ನಿರ್ಣಾಯಕವಾಗುವ ಅಂಶಗಳು. ಸೊ ಸ್ನೇಹಿತರೆ, 2028ರ ಅಧಿಕಾರ ಯಾರ ಕೈಗೆ ಸೇರುತ್ತದೆ ಎನ್ನುವುದಕ್ಕಿಂತ ಮುಖ್ಯವಾದದ್ದು ಜನರ ಜೀವನದಲ್ಲಿ ಏನು ಬದಲಾವಣೆ ಆಗುತ್ತದೆ ಅನ್ನೋದು. ರಾಜಕೀಯ ಪಕ್ಷಗಳಲ್ಲ, ಜನರೇ ಈ ರಾಜ್ಯದ ನಿಜವಾದ ಶಕ್ತಿ. ನಿಮ್ಮ ಅಭಿಪ್ರಾಯವೇನು? 2028ಕ್ಕೆ ಯಾರು ಅಧಿಕಾರಕ್ಕೆ ಬರ್ತಾರೆ ಅಂತ ನೀವು ಯೋಚಿಸ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು, ಮತ್ತೆ ಸಿಗೋಣ.